Janakiram sir, attack was a surprise, ceasefire ಏನು ಸರ್ಪ್ರೈಸ್ ಅಲ್ವಲ್ಲ? ಅಂದರೆ ತುದಿಗಾಲ ಮೇಲೆ ನಿಂತಿದ್ರು ಡೊನಾಲ್ಡ್ ಟ್ರಂಪ್, ಈ ಯುದ್ಧ ನಿಲ್ಲಿಸಿ ಇದ್ರದ್ದೊಂದು ಕ್ರೆಡಿಟ್ನ ತಗೊಂಡ್ಬಿಡ್ಬೇಕು ಅಂತ.
ಟ್ರಂಪ್ ರಾಜಕಾರಣಿ,
ಹೌದು, ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೋದಂಗೆ ಆಗುತ್ತೆ ನೋಬೆಲ್ ಪ್ರೈಸಿಗೆ ಅಂತ.
ಆದರೆ ಟ್ರಂಪ್ ರಾಜಕಾರಣಿ, ಆದರೆ ಇವರ ಅನ್ಪ್ರಿಡಿಕ್ಟಬಿಲಿಟಿ ಇದೆಯಲ್ಲ, ನಮ್ಮ ಮಿಲಿಟರಿ ಲೀಡರ್ಶಿಪ್ಪಲ್ಲಿ ಮೇನ್ ಕ್ವಾಲಿಟಿ ಅನ್ಪ್ರಿಡಿಕ್ಟಬಲ್ ಮಿಲಿಟರಿ ಲೀಡರ್ಶಿಪ್ಪು ಬಹಳ ಲೀಥಲ್ ವೆಪನ್ ಇದ್ದ ಹಾಗೆ ಅದು.
ಪೀಕ್ ಅದು. ಹೌದು ಹೌದು. ಹಾಂ,
ಹಿ
ಎನಿಮಿಗೆ ಸರ್ಪ್ರೈಸ್ ಕೊಡಬೇಕು, ಎನಿಮಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಮಿಲ್ಟ್ರಿ ಅವ್ರು ಮಾತಾಡ್ತಾರೆ, ಇವ್ರು ಜಗತ್ತಿಗೆ ಸರ್ಪ್ರೈಸ್ ಕೊಡ್ತಾರೆ ಇವರು ಅಂತ. ಹಾಂ
ಇದು ಅನ್ಪ್ರಿಡಿಕ್ಟಬಲ್. ಏನು ಎರಡು ವಾರ ಟೈಮ್ ಕೊಟ್ಟು ಎರಡು ದಿನದಲ್ಲಿ ಅಟ್ಯಾಕ್ ಮಾಡೋದು. ತ ತಕ್ಷಣ ಅನದರ್ ವೀಕ್ ಪಾಯಿಂಟ್ ಏನಂದರೆ, ಅಮೇರಿಕ ಇಷ್ಟು ಯುದ್ಧಗಳಲ್ಲಿ ಅದರ ವೀಕೆಸ್ಟ್ ಪಾಯಿಂಟ್ ಏನಂದರೆ ಅವರ ಸೋಲ್ಜರ್ಸ್, ಅವರ ಎಕ್ವಿಪ್ಮೆಂಟು, ಟೆಕ್ನಾಲಜಿ ಅವೆಲ್ಲ.
ಹ್ಞೂ ಓಕೆ.
ನೀವು ಅಮೇರಿಕವನ್ನು ಹೊಡಿಬೇಕು ಅಂದರೆ ಅವರ ಸೋಲ್ಜರ್ಸ್ ಅವ್ರನ್ನ ಹೊಡಿಬೇಕಷ್ಟೆ.
ಹ್ಞೂ ಹ್ಞೂ
ಎಲ್ಲಿ ಇರಾನ್ ಟಚ್ ಮಾಡ್ತು ಸೋಲ್ಜರ್ ಕುವೈತ್ ಅವರ ಬೇಸ್ ಮೇಲೆ, ನಡುಕ ಹುಟ್ಟಿಸ್ತದೆ, ಅಮೆರಿಕದ ಕುರ್ಚಿ ಅಳ್ಳಾಡುತ್ತೆ.
ಹ್ಞೂ
ಯಾವಾಗ ಸೋಲ್ಜರ್, ಅಮೆರಿಕನ್ ಸೋಲ್ಜರ್ನ ಬಾಡಿಗಳು ಅಮೆರಿಕ ತಲುಪ್ತವಲ್ಲ, ಕುರ್ಚಿ ಅಳ್ಳಾಡುತ್ತೆ. ಯಾವ ಪ್ರೆಸಿಡೆಂಟೇ ಇರಲಿ ಹೆದರ್ತಾರೆ.
ಹ್ಞೂ
ಪ್ರೆಸಿಡೆಂಟ್ ಹೆದರೋದು ಯಾವ ಟೆಕ್ನಾಲಜಿ, ಇನ್ಯಾವುದೋ you to bomber ಬಿತ್ತು, ಅದು ಯಾವುದೂ ಅವರಿಗೆ ಮ್ಯಾಟರ್ ಆಗಲ್ಲ. ಅವರಿಗೆ ಮ್ಯಾಟರ್ ಆಗೋದು ಆ ಸೋಲ್ಜರ್. ಸೊ ಇದು ಏನು ಸೋಲ್ಜರ್ಸನ್ನ ಡಿಪ್ಲಾಯ್ ಮಾಡೋದಕ್ಕೆ ಈ he is very ಆ್ಯಂಟಿ ಈ ಟ್ರಂಪ್ನವರು.
ಓಕೆ ಓಕೆ.
ಟ್ರಂಪು ಮೋದಿಗೆ ಯಾವಾಗಲೂ you look after South Asia South East Asia, ನಿಮ್ಮ ಸೈನ್ಯನ ಕಳಿಸಿ, ಈ ರೀತಿಯ ಮಾತುಗಳು ಇಂಡೈರೆಕ್ಟಾಗಿ ಮೋದಿ ಮತ್ತು ಟ್ರಂಪ್ ಮಧ್ಯೆ ನಡೀತಾ ಇರುತ್ತೆ. ಇದುವರೆಗೂ ನಾವು ಅಬ್ಸರ್ವ್ ಮಾಡಿರೋದು, he says you look after, it is your headache, ಆ ಟೈಪು. ಅಂದರೆ ಇವ್ರನ್ನ ಏನಾದರೂ ಮಾಡಿ ಸಿಕ್ಕಾಕೋಬೇಕು, ಈ ಜಾಗದಲ್ಲಿ ನಮ್ಮ ಸೈನ್ಯ ಸಿಕ್ಕಾಕೋಬಾರ್ದು ಸೋಲ್ಜರ್ಸ್ ಅನ್ನೋ ನೀತಿ ಅವರದು. ಇರಾನ್ಗೆ ಪ್ರಾಬಬಲಿ ಗೊತ್ತು, ಅವ್ರನ್ನ ಹರ್ಟ್ ಮಾಡಬೇಕಾದ್ರೆ ಅವರ ಎಲ್ಲಿ ಸೋಲ್ಜರ್ಸ್ ಜಾಸ್ತಿ ಇದ್ದಾರೆ ಅಲ್ಲಿ ಹರ್ಟ್ ಮಾಡಬೇಕಾದ್ರೆ ಏನಾಗಿದೆ ಅಂದರೆ, ಅಲ್ಲಿ ಶಿಯಾ ಸುನ್ನಿ ಕಾನ್ಫ್ಲಿಕ್ಟಿಂದ ಕುವೈತು ಅಮೆರಿಕನಿಗೆ ವಾರ್ನ್ ಮಾಡಿದೆ.
ಹ್ಞೂ ಕಾನ್ಫ್ಲಿಕ್ಟ್ ಇದೆ.
ಹಾಗಾಗಿ ಆ ನಷ್ಟ ಎಷ್ಟಾಗಿದೆ ಗೊತ್ತಾಗಿಲ್ಲ ನಮಗೆ.
But it's a match fixing.
ಇದು
ಮೊದಲೇ ಹೇಳಿದರು ಇರಾನ್ ಅವ್ರು ನಮ್ಮನ್ನು ಹೊಡಿತೀವಿ ಅಂತ. ಹದಿನಾಲ್ಕು ಮಿಸೈಲ್ ಕಳಿಸಿದ್ರು, ಹದಿನಾರನ್ನು ನಾವು ಆಕಾಶದಲ್ಲೇ ಹೊಡೆದ್ವಿ, ಇನ್ನೊಂದು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲದೆ ಇರುವ ಜಾಗಕ್ಕೆ ಬಿದ್ದಿದೆ. ಟ್ರಂಪ್ ಹೇಳಿಕೆ ಇದು. ಅಂದರೆ ಇದು
ಇರಾನ್ ಕುವೈತಿಗೆ ವಾರ್ನ್ ಕೊಟ್ಟಿರ್ತಾರೆ, ಆದರೆ ಕುವೈತು ಅಮೆರಿಕಕ್ಕೆ ಹೇಳುತ್ತೆ ಅನ್ನೋ ನಂಬಿಕೆ ಅವರಿಗೆ ಇರಲಿಲ್ಲ.
ಓಕೆ.
ಅದು ಮೋಸ್ಟ್ಲಿ ಅದು ಆಗಿದೆ ಹಾಗೆ.
ಹ್ಞೂ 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 ಹ್ಞೂ
ಸುನ್ನಿ ಶಿಯಾ ಇದರಲ್ಲಿ ಇವರು ಹೇಳಿದ್ದನ್ನು ಇವರು ಮುಸ್ಲಿಂ ಕಂಟ್ರಿ ಅಂತ ವಾರ್ನ್ ಕೊಟ್ಟಿದ್ದಾರೆ, ಆದರೆ ಮೋಸ್ಟ್ಲಿ ಅದು ಅಮೆರಿಕ ತಲುಪಿದೆ.
ಓಕೆ.
ಇದು ಒಂದು major reason for ceasefire, immediate ceasefire.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಎಷ್ಟೇ ಶಕ್ತಿಶಾಲಿಯಾದರೂ he does not want a blood, American soldier blood ಇಷ್ಟಪಡಲ್ಲ ಅವರು.
ಎಸ್.
ಅದು major reason for ceasefire.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.